ನಾನು ನಾನು ಅವಾಗ ಸಣ್ಣಿದಿದ್ದೆ, ಶಾಲೆಗೆ ಹೋತೆ. ಅವಾಗ ಬಾಯ ಒಂದು ಪ್ರಶ್ನೆ ಕೇಳ್ತಿ ಮಗ, ಉತ್ತರ ಹೇಳು, ಅದು ಪ್ರಾರ್ಥನೆ ನಿಂತಾಗೆ. ನಾ ಹೇಳಿದೆ, ಬಾಯರೇ ನೀವು ಕೇಳುವುದಿಚ್ಚ ನಾ ಹೇಳುದಿಚ್ಚ, ನಾಲ್ಕು ಚಕ್ರ ವಾಹನದಿಂದ ಏನು ಉಪಯೋಗ? ಬಾಯರ್ಗೆ ಹೇಳ್ದೆ, ಬಾಯರೇ ನಾಲ್ಕು ಚಕ್ರ ವಾಹನದಿಂದ ಏನ್ ಸತ್ತದ ಉಪಯೋಗನಿಲ್ಲ, ಅದೇ ಮದುವೆ ಆದ್ಮೇಲೆ ನಾಲ್ಕು ಕಾಲ್ ಮಂಚ ತಗೊಂಡ್ರೆ ಬಾಳ ಉಪಯೋಗ, ಒಂದ್ ಜೀವ ಬತ್ತಿದು ಅಂದೆ. ಬಾಯಿ ತಂಡಗಾರು. ಕಾಡೆಗೆ ಹಂಗೆ ಏನ್ ಮಾಡ್ದೆ, ಮತ್ತೊಂದು ಪ್ರಶ್ನೆ ಕೇಳ್ತು, ನೌಕರಿರೋ ಹುಡುಗ್ಗೆ ಕೂಲಿ ಮಾಡೋ ಹುಡುಗಿಯನ್ನು ಕೊಟ್ರೆ ಏನು ಉಪಯೋಗ? ನಂದಂದಾಜ್ಕೊಂಡು ಪಟ್ಟಗೆಟ್ಕ ಹೇಳ್ಬಿಡುದು. ನಮ್ಮಪ್ಪ ಅವಾಗ ಹೇಳ್ಕೊಡ್ತಿತ್ತ, ಯಾವ ಉತ್ತರಕ್ಕೂ ನೀ ಹೆದರೋಕಿಲ್ಲ, ಧೈರ್ಯ ಮಾಡು. ಈಗ ಧೈರ್ಯ ಮಾಡ್ಕೊಂಡೆ ಬಂದೆ. ಅವಾಗ ಹಿಂದಿದಾಗಿಂತ ಕಾಲ್ ನೆಡಗ್ ನೆಡಗ್ ಹಿಂಗೆ ಅದು ಯಾ ನಮ್ಮನಿ ಆಯ್ತು, ನಾಲ್ಕು ಸಲ ಹುಚ್ಚೋಯ್ಕ ಬಂದಿ. ಕಾಡೆಗೆ ಬಾಯ ಪ್ರಶ್ನೆ ಕೇಳ್ತಲ್ಲ ಅದು. ನಾ ಹೇಳ್ದೆ, ಬಾಯರ ನೌಕರಿಯನ್ನು ಕೊಟ್ರೆ ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತ್ಯಾ, ಮನೆಗೆ ಬಂದಲ್ದೆ ಏನ್ ಮಾಡ್ತ್ಯಾ? ಹೆಂಡತಿ ಬೇಸಿಕ್ತಿದ್ದು ತಿಂತ್ಯಾ, ನೆಲಕ್ ಮನಗ್ತ್ಯಾ, ಹೆಂಡತಿ ಕಾಟತ್ಕ ಮನಗುದು, ಮತ್ತೆ ಗಂಡ ಲೈಟ್ ಮಿಂತೆ ಕಿಟ್ಕ ಹೇಳುದು ಬಾಯ್ ಗುಡ್ ನೈಟ್. ಬ ನಾ ಹೇಳ್ದೆ, ಬಾಯ್ ನಮ್ದು ಹಂಗಿಲ್ಲ, ನಮ್ಗೆ ಎಟ್ಟೇ ಕಾಯಿ ಮಡ್ಗೆ ಹತ್ಕ ಬರ್ಲಿ, ಎಟ್ಟೇ ಶಾಕಾಗ್ ಬರ್ಲಿ, ನಮ್ದೇನಿದ್ರು ಲೈಟ್ ಸಂತಿಗೆ ಉಣುದು, ಸಂತಿಗೆ ತಿರ್ಗಾಡುದು. ಮತ್ತೆ ರಾತ್ರಿಗೆ ಲೈಟ್ ಮಿಂಚ್ರ ಬಾಯ್ರೆ ನಿಮ್ಮಂಗೆ ನಾವು ಗುಡ್ ನೈಟ್ ಹೇಳುದಿಲ್ಲ ಅಂದೆ. ಮತ್ತೇನ್ ಹೇಳ್ತೀರಿ ಕೇಳ್ತಿದ್ದು, ನಮ್ದೇನಿದ್ರು ಲೈಟ್ ಮಿಂತೆ ಇಟ್ಲಾಗ್ ಬಾ, ವಾಡೆ ಬದಿಗ್ ತಿರ್ಗ್, ಪಾಕಾಶಿ ಬದಿಗ್ ನೋಡ್ ಅಟ್ಟೆ ಅಂದ. ಬಾಯಾಗ ನೆಗ್ ಬಂದಿ, ಅಯ್ಯಪ್ಪ ಇಟ್ಟು ರಾಶಿ ಅಂಡ್ಲ ಪೋಷಕನೇ ಕಾಲ್ ಮೇಲೆ ಉಗುಳ್ದ ಮೇನೆ ನಾನು ಕಾಂಕೆ ತಾಕೋಯ್ತಾವಲ್ಲ ಅಂತ ಮ್ಯಾನ್ ನೋಡ್ತಿ, ಹಾಳ್ ಬಿದ್ದು ಕಾಂಕೆ ಅಲ್ಲ ಈ ಮಂಡಗಾಂಕೆ ಬಾಯಿ ಉದ್ಕೊಂತಿತ್ತು. ಹಾಳ್ ಬಿದ್ದೋಗ್ಲಿ. ಕಾಡೆಗೆ ಶಾಲಿ ಬಿಟ್ಟೆ. ನಮ್ಮ ಪುರುಷ ಎಲ್ಲ ಬಾಡ್ಗಿಲ್ಲ ಅಂತಿರ್ತೀನಲ್ಲ, ಒಳ್ಳೆ ಬಿಸ್ನೆಸ್ ಮಾಡಿದೆ, ಬೆಲಗಂಡೆ ಮಾರುದು. ಹೋದೆ ಒಂದ್ ಐದು ಚೀಲ ತುಂಬ್ಕೊಂಡು. ಪುರುಷು ಕೇಳ್ದೆ, ಗೋಕರ್ಣ ಬಾಡಿಗೆ ಇಡ್ತಾಗಂತಿ ಚಂದ ಮಾಡಿರ್ತಿ, ಅವ್ನ್ ಮುನ್ನೂರು ಕೂಡ ಕೊಟ್ಟೆ. ಮತ್ತೆ ಬೇಗಲ್ ದೊಡ್ಡ ಕೇಳರ ಎಂಟ್ರಿ ಯಾರ್ದು ಗೊತ್ತಿದಲ್ಲ, ಮಾಸ್ ಎಂಟ್ರಿ, ಎಟ್ಟು ಕಾದ್ ಕಾದ್ ನಾಲ್ಕು ಸಲ ಹುಚ್ಚೈಕ ಬಂದಿ, ಹೆದರಿಕೆ ಹ್ಯಾಂಗಿದಿತ್ತು. ಈಗ ನೋಡ ನನ್ನ ಪ್ಯಾನ್ಸು ಹೆಂಗೆ ಕಾಡೆ ಪುರುಷು ಅಲ್ಲಿ ಗೋಕರ್ಣ ಆಲ್ದ ಕೆರೆ ಘಟ್ಟ ಆದ್ಮೇಲೆ ಹೇಳ್ತ್ಯಾ, ಐದು ಪೊಟ್ಲೆ ಹಾಕೋದ್ರು ಸುಮಾರು ಒಂದು ಐದ್ನೂರು ಬಾಡಿಗೆ ಬೀಳ್ಬೇಕಣ. ಇವು ಎಂತ ಮನುಷ್ಯ, ಮುನ್ನೂರು ರೂಪಾಯಿಗೆ ಹೇಳ್ದನ ಐದ್ನೂರು ರೂಪಾಯಿಗೆ ತಕೋದ ತಿರುಪತಿಗೆ. ಕಾಡೆಗೆ ಶಾಯ್ಲಿ ಅಂದ್ಕೊಂಡು ಒಂದು ಐದ್ನೂರು ರೂಪಾಯಿ ಕೊಟ್ಟೆ. ಕಾಡೆ ನನ್ನ ಬೆಲಗಂಡಿ ವ್ಯಾಪಾರ ಭಾಳ ಫಾಸ್ಟ್ ಆಯ್ತು, ಅವನು ಕೊಟ್ಟರು ಕೊಟ್ಟೆ. ಕಾಡಿಗೆ ಏನ್ ಮಾಡುದು, ಲಾಸ್ಟ್ ನಂಗೆ ಆರೂವರೆಗೆ ಬಸ್ ಇತ್ತು, ಇಲ್ಲ ಆರು ಇಪ್ಪತ್ತಾಗಿದ್ದು, ಒಂದು ಪಾಲು ಉಳಿತು. ಒಂದು ದ್ಯಾವ್ರು ಬಂದಂಗೆ ಅಜ್ಜ ಬಂತು, ಮತ್ತೆ ದಂಟು ತಗೊಂಡು ಕುಟ್ಕು ಕುಟ್ಕು ಮಾಡಿ ಸೆಟ್ ಮಾಕ ಬಂದಿದ್ದು.
ಅಜ್ಜಿ ಕೇಳ್ದೆ, ಅಜ್ಜಿ ಕೇಳ್ತಿ ಮತ್ತೆ ತಮ್ಮ ಬೆಳಗೆಂಡೆಗೆ ಪಾಲ್ಗೆ ಹೆಂಗ್ ಮಾಡಿ? ಅಜ್ಜಿಗೆ ಹೇಳ್ದೆ, ಅಜ್ಜಿ ನಂಗೆ ಹತ್ತು ನಿಮಿಷ ಇತ್ತು, ನಾ ಬಸ್ಗೆ ಹೋಗ್ಬೇಕು, ಒಂದು ಮೂವತ್ತು ರೂಪಾಯಿ ಕೊಡು. ಆಯ್ತು, ದನಕ್ಕೊಂದಿಟ್ಟು ತುಂಬಿಕೊಟ್ಟೆ. ತುಂಬಿಕೊಟ್ರೆ ಮತ್ತಜ್ಜಿ ಶರ್ಮ ಹಿಂಗೆ ತೆಗ್ದು ಹಿಂಗೆ ಹಾಕ್ತು. ಕೋಲಲ್ಲಿ ನಾನು ಕೂತ್ಕ ಇದ್ದವನಲ್ಲ, ಕಿಟ್ಕ ಹೇಳ್ತಿದ್ದು, ತಮ್ಮ ಕಾಲ್ ಬಿಡ್ಕೊಂಡು ಬೆಳಗಂಡೆ ಬಿದ್ದಿದ್ದು ಅದು ಹೇಗೆ ಹಾಕೋಡು. ಅಜ್ಜಿಗೆ ಹೇಳ್ದೆ, ಅಜ್ಜಿ ನೀ ಕುಟ್ಟು ನಂಗೆಲ್ಲ ಗುಟ್ಟಾಗಿದ್ದು, ಅದು ಬೆಳಗಂಡೆಲ್ಲ ನನ್ನ ಶೆಡ್ಡರ್ದು ಹೆರಗ್ ಬಿದ್ದೋಗಿದ್ದು ಕಣಗಂಡೆ, ಹಾಳಾಗ್ ಹೋಗ್ಲಿ. ಸದ್ಯಕ್ಕೆ ಅಜ್ಜಿ ಹಿಂಗ ಒಂದೊಡೆನಲ್ಲ, ಹಿಂಗ ಹೊಡೆದ್ರು ನಾ ಹೋಗಿದ್ದೆ ನಮ್ಮ ಅಜ್ಜಂದಲ್ಲಿ. ಹಾಳ್ ಬಿದೋಲಿ. ಕಾಡೇಗೇನಾಯ್ತು? ಹಾ ಮತ್ತೊಂದ್ಸಲ ಮಾಡ ಅದೇ ಟುಣು ನುಣು ನುಣು ಭಾಳ ಚಂದ ಆಯ್ತು ನಂಗೆ. ಹೆಚ್ಚಿಗೆ ಬರೋದು ಕ್ಯಾಂಟ್ರಿ ಮಸ್ತ್ ಕೊಟ್ಟೆ. ಕಾಡೆಗೆ ನಮ್ಮನೆ ನಾನು ಬೇಜಾರ್ ಮೇಲೆ ಬಂದೆ, ಎಲ್ಲೋದ್ರು ಹೊಡ್ತಾ ತಿನ್ಕ ಬರುವುದಲ್ಲ, ಬೇಜಾರಾಯ್ತು. ಕಾಲ್ ತೊಳಕ್ ಹೋದೆ. ಕಾಲ್ ತೊಳಕ್ ಹೋದ್ರೆ ನಮ್ಮನೆ ಇಚ್ಛೆ ಮನ ಹೊಸ್ದಾಗಿ ಮದುವೆ ಆದವ ಹೇಳ್ತೀಯ ಏನಂತೆ, ಹೆಂಡ್ತಿಗೆ ಹೊಸ್ದಾಗಿ ಚುಕ್ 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 ತುಪ್ಪ ಬೇಕೇ ತುಪ್ಪ. ಹೆಣ್ತದೇನು ಗಾಬರಿ ಬಿದ್ದಿ, ಹಾ ಬೇಕು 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 ಬೇಕು. ಕಾಡೆಗದ್ದೆ ಒಂದು ವರ್ಷ ಆದ್ಮೇಲೆ ಮತ್ತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕರು. ಮತ್ತೆ ಬಂದ ಗಂಡ ಚುಕ್ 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 ತುಪ್ಪ ಬೇಕೇ ತುಪ್ಪ. ಹೆಂಡತಿ ಯಾವಾಗ ಹೇಳ್ತಿದ್ದು ಒಂದು ಪಾಪು ತಾಕ ಬಂದಿದ್ದು, ತಮ್ಮ ಮನಗ್ನಲ್ಲ ಬೋಳಿ ಮನೆ ಬದಿ ಮನಗ್ ಶಾಯ. ನಂಗನಿಸ್ತು ಮದಿ ಆದಾಗ ಒಂದೇ ವರ್ಷ ಚಂದ ಮಾಡಿ ತುಪ್ಪ ತಿನ್ನುವುದು, ಕಾಡೆಗೆಲ್ಲ ಬೋಳಿ ಮಗ ಬೋಸ್ಲಿ ಮಗ ಹಾಳಾಗೋಗು ನಾಶೆಗೋಗು. ಅದಕ್ಕೆ ನಂಗೆ ಅನಿಸ್ತು ಮದಿ ಹಾಕೊಂಡು ತುಪ್ಪ ತಿನ್ನೋದಕ್ಕಿಂತ ಮೂಗ್ನಲ್ಲಿ ಬರು ಸುಂಬಳ ತಗದ ತಗುದೇ ಗತಿ. ಕಾಡೆಗೆ ಹಂಗೆ ಒಂದ್ ಮ್ಯೂಸಿಕ್ ಹಾಕೋಣ, ಅಚ್ಚಿಗಿಚ್ಚಿಗೆ ಸೇರಿದ ಹಿಂಗ ಹಾಕ್ಬೇಕು ನೋಡಲ್ಲ, ಹಿಂಗ ಡಾಡುಮ್ ಹಂಗೆ ನಿನ್ನೊಂದು ಶಾಡುಮ್ ಅಂಬುದು ಬಿಡ್ಬೇಕು. ಕಾಡೆಗೆ ಏನ್ ಮಾಡಿದೆ, ಎಲ್ಲಿಗೆ ಬಂದೆ, ತಪ್ಪೇ ಹೋಯ್ತಲ್ಲ. ಹಾ ಕಡೆಗೆ ನಮ್ಮ ಮಾರನ ಸಾಹೇಬನ ಮದಿ ಆಗಿತ್ತು. ಸಾಹೇಬನ ಮದಿ ಆದ್ರಿದ ಮುಂದೆ ಕೂತ ನೋಡ ಕಲ್ ಕಲರ್ ರಂಗಿ ಆ ಗಣೇಶನೆಲ್ಲ ನೆಗ್ಗೆ ಹೊಡಿತಾ ಬಾ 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 ಬಾ. ಅದ್ ನೋಡ ಆ ಸತೀಶ್ ನೋಡ ಉಲ್ಟಾ ಟಪ್ಪಿ ಹಾಕೊಂಡಿ ಮತ್ತೆ ನೋಡುವುದಿಲ್ಲ. ನಂಗೆ ಹಿಂಗ್ ನೋಡು ಕೆದ್ರಿಕೆ ಆತಿದು. ಹಾಳ್ ಬಿದ್ದೋಗ್ಲಿ, ಇದು ಕಣ್ಣು ತಾಗದ್ರು ಇದು ಈ ನಮ್ಮನಿ ಜನ ಎಲ್ಲ ನಮ್ ತೇಕ್ ಬಾವನೆಲ್ಲ ನೋಡ್ತೀವ, ನೆಗ್ಗೆ ಹೊಡ್ಕೊಂತ ಇದು ಯಾವ ಮನ್ಯ. ಕಡೆಗೆ ಹಂಗೆ ಏನು ಸಾಹೇಬ್ರ ಮದಿಯಲ್ಲ, ನಮ್ ದೋಸ್ತ್ರೆಲ್ಲರೂ ಹೋದ್ರು. ಅಲ್ಲಿ ಸಾಹೇಬ್ರ ಊಟ ಮದಿ ಅಂದ್ಮೇಲೆ ಚಿಕನ್ ಊಟ ಇತ್ತು. ನಾವು ಮೊದ್ಲು ಉಣ್ಣಕ್ ಹೋದ್ರು. ಉಣ್ಣಕ್ ಹೋದ್ರೆ ನಮ್ದೇ ಒಂದು ಹತ್ತು ಟೇಬಲ್ ಪುಲ್ಲೆ. ಹಾಳಾಗೋಗ್ಲಿ ಬಡ್ಸೋಕ್ ಹೋದ್ರು ನಮ್ ಹೊಳೆಕೆರೆ ಹೆಂಗಸರು.
ಹಾಳು ಬಿದ್ದೋಗ್ಲಿ, ಏನ್ ಮಾಡಿ ಸಾಯ್ರು. ಒಬ್ಳು ಚೆಂದ ಮಾಡಿ ಬಂತು ತಾಟ್ ತಗೊಂಡು ಟೊಕ್ಕು ಟೊಕ್ಕು ಟೊಕ್ಕು. ಮತ್ತೊಬ್ಳು ಕೋಶಂಬರಿ ಸ್ಟೈಲ್ ಮೇಲೆ ಹಾಕ್ತು ಬಂದಿದ್ದು. ನಮ್ಮ ದೋಸ್ತ ಒಬ್ಬ ದೊಡ್ಡ ಬಾಂಕ್ನೆ ಹೂಸ್ ಬಿಟ್ಟ ಮೇನೆ ಹೂಸ್ ಬಿಟ್ಟು ದಾವಜ್ಜರು ಮಾಡಿ ಅವ್ರು ಗೊತ್ತಾಗುದಿಲ್ಲ ಮಕ್ಕಳೆಲ್ಲ ಇವರು. ಹಾ ನೋಡಿ ಹಿಂಗ್ ಬಿಟ್ಟೆ ಬ್ಯಾಗಲ್ಲಿ ಹೊಟ್ಟೆಗೊಳ್ದಂಗ್ ಮಾಡ್ಬಿಟ್ಟ ಅಂದ್ರೆ ನೀ ಬಿಟ್ಟದ್ದು ಅವ ಬ್ಯಾಗಲ್ಲಿ ಫೇಶಿಯಲ್ ಇಟ್ಟ. ಆದ್ರೆ ಅವ ಹೂಸ್ ಬಿಟ್ಟು ಹೊಡೆತಕ್ಕೆ ನಮ್ಮ ಬಳೆ ಕೆರೆ ಹೆಂಗ್ಸು ಕೋಶಂಬರಿ ತಾಟ ನೆಲಕ್ಕೆ ಮತ್ತೆ ಒಳಗೋದಳದು ಬರ್ನೆಲ್ಲ. ಮದಿ ಮುಗ್ದಿ ಮನೆಗೆ ಬಂದ. ಪಾಪ ಮನೆಗೆ ಬಂದ್ರೆ ನಮ್ಮ ಸಾಹೇಬ ಮಾರಂದಿನ ದುಬೈ ಹೋಗು ಆರ್ಡರ್ ಬಂತು, ದುಬೈ ಹೋದ. ಅದೇ ಒಂದು ವರ್ಷ ಬಿಟ್ಟು ನಮ್ಮನೆ ಬಾಗಿಲಿಗೆ ಬಂದ. ಅರೆ ಯಾವಾಗ ಬಂದೆ ಕೇಳಿದೆ, ಹೇಳ್ತೆ ಮತ್ತೆ ಇಲ್ಲ ನಾನು ಹೋದ ವರ್ಷ ಹೋಗಿದ್ದಲ್ಲ ಮದುವೆ ಆದ ಮಾರಂದಿನೇ, ಈ ವರ್ಷ ಬಂದೆ, ಭಾಳ ಬೇಜಾರಾಯ್ತು. ಏನಾಯ್ತು? ಇಲ್ಲ ನಾ ಮದುವೆ ಆದ ಮಾರನಿನ ದುಬೈ ಹೋಗಿದ್ದೀಗ ಬರುವವರೆಗೆ ನನ್ನ ಹೆಂಡತಿ ಮಕ್ಕಳಾಗ್ಬಿದ್ದಿರು. ಕಾಡೆಗೆ ನಮ್ಮ ದೋಸ್ತ ಅಂದ್ಮೇಲೆ ಮತ್ತೆ ನಂಕಲ್ ಕೇಳ್ತಿ ಹೆಂಗೆ ಹಂಗಾಯ್ತು? ನಮ್ಮ ದೋಸ್ತ ಅಂದ್ಮೇಲೆ ಹೇಳೋಕ್ಕಾಗುದಿಲ್ಲಲ್ಲ, ಹಿಂಗೆ ಹಿಂಗೆ ಹಂಗೆ ಹಂಗೆ ಹಿಂಗೆ ಹಿಂಗೆ ಅಂತ. ಆದ್ರೆ ನಂಗೆ ಗೊತ್ತಾಗಿದ್ದು, ಆದ್ರೆ ನಾ ಹೇಳಿದೆ ಒಂದು ಚಂದ ಕತೆ ಹೇಳ್ತಿ, ಚಂದ ಮಾಡಿ ಅರ್ಥ ಮಾಡ್ಕ. ಮತ್ತೆ ಹೇಳ್ತೆ ಆಯ್ತು ಕೇಳು. ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಅವ ಶಿಕಾರಿಗೆ ಹೋಗ್ಬೇಕಾರೆ ಕೋವಿ ಬಿಟ್ಟಾಕೊಂಡು ಉದ್ದದಂಟು ಕೊಡೆ ತಕೋದ. ಮುಂದೊಂದು ಹಂದ್ ಬಂತು ಹಿಂಗ್ ಹಿಡ್ದ. ಆದ್ರೂ ಶಕ್ತು ಹೆಂಗೆ ಅಂತ ಕೇಳ್ದೆ. ಮತ್ತೆ ಹೇಳ್ತೆ ಬ್ಯಾರೆ ಹೊಡೆದ್ರಾಗುದು ನಂಗ್ ನಗ್ ಬಂದೈತೆ, ನಿಂದಾದು ಇದೇ ಪರಿಸ್ಥಿತಿ. ಅದಕ್ಕೆ ಹೇಳುದು, ನಾವ್ ಇನ್ನೊಂದ್ ಮನೆಗೆ ಆಸೆಗಾರ ಹೋದ್ರೆ ನಮ್ಮ ಮನೆಗೆ ಬಂದು ಅರ್ಧಕ್ಕೆ ಹೋಗೋರು ಇರ್ತಿರು. ಆಚೆಗಿದ್ದವರು ಈಚೆಗಿದ್ದವರು ಮುಂದಿದ್ದವರು ಹಿಂದಿದ್ದವರು. ಸರಿ ಕೇಳ್ಕಣಿ, ಕೇಳ್ಕಣಕ್ಕಾಗ್ದಿರ ನಮ್ ಪ್ರಾಂಪ್ಟ್ಗೆ ಮಂಜುವಾಣಿ ಮಾರಟ ನೀವ ಅವನ ಕಲ್ ಬಂದು ವಿಚಾರಿಸ್ಕೊಂಡು ಹೋಗಿ ಹಿಂದ್ ಬದಿಗಾಗ. ಕಾಡೆಗೇನಾಯ್ತು? ಕಾಡೆಗೆ ನಂದು ನಂದು ಎಂತದಿಲ್ಲ, ಪಿಂಡ ಬಿಡುದು ಯಾರು ಶತ್ರೆ ಅವನೊಂದು ಐದ್ನೂರು ರೂಪಾಯಿ ಕೊಟ್ರೆ ಮಾತ್ರ ಹಳ್ಳಕ್ಕೆ ಸೊಣೋದು, ನೂರು ಎರಡ್ನೂರು ಕೊಟ್ರೆ ಬ್ಯಾಲೆ ಮನ್ ತೊಳೆದಾಕೋದು ತೊಳುದು. ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದೆ, ಊರಿಗೆ ಬಿಡುಕ್ ಹೋದ್ರೆ ಏನಾದ್ರು ಮಾಡೋಕ್ಕಾಗುದಲ್ಲ, ಚಂದ ಮಾಡುವುದೇ. ಹೋದ್ರೇನು ಗದ್ದೆ ಬೈಲಲ್ಲಿ ಒಂದೇ ಮನೆ, ಗದ್ದೆ ಬೈಲಲ್ಲಿ ಒಂದು ಮನೆ, ಎಂತ ಚಂದ ಹೆಂಗಸು ಮರಿಯ ಹೇಳ್ತಿದ್ದು. ನಮ್ಮ ಮನೇಲಿ ಯಾರು ಇಲ್ಲ, ನನ್ನ ಗಂಡ ಗದ್ದೆಗೆ ಹೋಗ್ಯಾ, ನನ್ನ ಮಗ ಶಾಲೆಗೆ ಹೋಗ್ಯಾ. ಮತ್ತೆ ಕೇಳಿದೆ ನಂಗೆ ಮುಟ್ಟು ಅಂತಿದ್, ಮತ್ತೆ ಅದು ಅದೊಂದು ಬಿಟ್ಟಿತ್ತ ಹಾಳಾಗಿ ಹೋಗ್ಲಿ ಬಯಸ್ಕೊಂಡದಾಗಿತ್ತು ಮುಂದಿದ್ದವ್ರ ಕಲಿ. ಮತ್ತೆ ಕೇಳಿದೆ ಏನು ಯಾರು ಇಲ್ಲ, ಮತ್ತೆ ಹಂಗೆ ಹೇಳ್ತೀನಿ ನಂಗೆ ಮುಟ್ಟು. ನಂಗೆ ಅನಿಸ್ತು ಹಿಂಗೆಲ್ಲ ಹೇಳುವರು ಸಾವಿರಕ್ಕೊಬ್ರಲ್ಲ, ತಡ ಮಣ್ಣೆಲ್ಲ ಅಪ್ಪು ಕೊಟ್ಟು ಬಿಟ್ಟೆ. ಬಿತ್ತು ಎರಡು ಕೆನ್ನೆ ಮೇಲೆ ಪೆಟ್ಟು. ಯಾಕೆ ಹೊಡೆದೆ? ನಾ ಮುಟ್ಟಂಡಂಗಲ್ಲಾಗಿತ್ತು, ಡೇಟ್ ಆಗೀತೆ.
ಹಾಳು ಬಿದ್ದೋಗುದು. ಈ ಹೆಂಗಸರಿಗೆ ಡೇಟ್ ಆಗಿತ್ತೆಂಬ ಸರಿ ಹೇಳ್ಬೇಕು. ಮುಟ್ಟು ಮುಟ್ಟು ಅಂದ್ರೆ ನಮ್ದಲಕ್ಕೆ ನಮ್ಮ ಡೇಂಜರ್ ಕೊಯ್ದು ಹಿಂಗೆ ಹಾಕ್ಬಿಡ್ತ್ರು ಇವ್ರಿಗೆ. ಕಡೆಗೆ ಗಂಡಿಗೆ ಹೇಳಿದ್ರು ದೊಡ್ಡ ಲಪಡ ಆಗುದಲ್ಲ. ಹಿಂದೆ ಬದಿ ಬಾಗಿಲಿಂದ ಹಾರಕ ಬಂದವ ಕಡ್ಲೆ ಗೆದ್ದೆ ಎಲ್ಲ ಮೆಟ್ಟಾಕೊಂಡು ಇಲ್ಲಿಗೆ ಬಂದು ಮುಟ್ಟಿ ಈಗ ಯಾವ್ದಾರು ಬತ್ತಿದೊಂದು ನೋಡು ಆ ಕೂಮ್ನಾಶಗಳು.
ಕಾಂಚಲಿ ರೇ ಬೆಂಗಳೂರು ದೇಕನಿ, ಕಾಂಚಲಿ ಬಾ ಬೆಂಗಳೂರು ದೇಕನಿ, ಬೆಂಗಳೂರು ಸೌಕರ ಮಾಲೀಕ ಮುಜೆ ಅಂದರ್ ಬುಲಾಯ ದರ್ವಾಜಾ ಲಗಾಯ, ಬೆಂಗಳೂರು ಸೌಕರ ಮಾಲೀಕ ಮುಜೆ ಅಂದರ್ ಬುಲಾಯ ದರ್ವಾಜಾ ಲಗಾಯ, ಅಂದರ್ ಮುಂಜೆ ಕೋಂಬೋ ಟಿಣಿಂಗ ಬಿಣಿಂಗ ಟಿಶ, ಅಂದರ್ ಮುಂಜೆ ಕೋಂಬೋ ಟಿಣಿಂಗ ಬಿಣಿಂಗ ಟಿಶ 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 ಟಿಶ. ಹಿಂಗ್ಯಾಕ್ ನಿಂತ ನಿಮ್ಮ ಬಸ್ಸ? ಯಾಕ್ಲೇ ದಾರ್ಯಾಗ ಅದು ನಾ ಹೋಗೋ ದಾರ್ಯಾಗ ನಿಂತ ಸರಿಲೇ.
ಆ ನಮ್ಮನಿ ಕೆಲಸ ಬಿಡ ಉಚ್ಚಿ ಅಂತ ಒಯ್ಕೊಂಡ್ರೆ ಕಾಡಿಗೆ ನಾನೇ ಹಿಂಗೆ ಕಾಲಲ್ಲಿ ಸೋಕಾಕ್ಬೇಕಾಗುವುದು. ಕಾಡೆ ಗದ್ದು ಬಿಡು. ನಿನ್ನ ಹೆಸರೇನು?
ನನ್ನ ಹೆಸರು ನನ್ನ ಹೆಸರು ವಲ್ಲಿ.
ಹೌದು ಹೇಳ. ಅಯ್ಯಪ್ಪ ಒಲ್ಲಿ ನಂಗ್ ಪಲ್ಯ ನಂಗಾಯ್ತು.
ಹಾ, ನಾ ಗ್ವಾರಿ ಮೇಲೆ ಅಡ್ಡಾಡೋದ್ ನೋಡಿ ನೋಡೋದಕ್ಕ ಪಲ್ಲಿ ಅಂತಿ.
ಪಲ್ಯ ಅಲ್ಲ, ನಂಗೆ ಅದಕ್ಕಲ್ಲ ಪಲ್ಯ ಅದ್ರ ಲೈಕ್ ಆಗಿತ್ತು. ನಾ ಮ್ಯಾನ್ ಮೊಕ್ಕ ಮಾಡಿ ಪಕಾಶಿ ಬದಿ ಮನಿ ಕೈದ್ರ ನೀ ನನ್ನೆಲ್ಲ ಹಿಂಗ್ ಮಾಡಿ ಹತ್ತಾಕ ಹೋತಿದ್ದ. ಅದಕ್ಕೆ ನಂಗೆ ನೆನಪಾಯ್ತು.
ಅದು ಮಾಡ್ತದೆ ಪಲ್ಲಿ, ಇನ್ನೊಂದ್ ಮಾಡ್ತದೆ ಸುಸ್ಸು ಮಾಡ್ತದೆ ಅದು.
ಕಡೆ ಅದು ಸೂಸು ಮಾಡಿದ್ರೆ ನನ್ ಮನ್ ಬೀಳ್ತಿತ್ತು ಕಾಲ್ ಮೇಲಂತ.
ಬಾಯಿ ತಕೊಂಡ್ ನೋಡು.
ನಾ ಕಾಲಲ್ಲಿ ಹಿಂಗ್ ನಿಂತ್ಕೊಂಡೆಲ್ಲ ಉದ್ದ ಆಗ್ತಿತ್ತೆ, ಮುಗ್ದೋಗಿತ್ತಲ್ಲ.
ಆ, ಹೌದು.
ಕಡೆಗೆ ಮತ್ತೆ ನನ್ನ ಹೆಸರು ಕೇಳಿ ಸಾಯನಲ್ಲ ನೀನು.
ನಿನ್ನ ಹೆಸರೇನ?
ನನ್ನ ಹೆಸರು ಚದುರ, ನಮ್ಮೂರು ಗುಳಾರೆ. ಕೆಳಗೋದ್ರೆ ಕಲ್ಗ ಗುಳ್ಳೆ ಗುಂಡ, ಹಂಗೆ ಮ್ಯಾನ್ ಬಂದ್ರೆ ನಮ್ಮ ಕೃಷ್ಣಂಡಿ ಬೊಂಡ ಎಲ್ಲ ತಿನ್ಕ ಬರುಗಾತಿದು. ನನ್ನ ಹೆಸರು ಚದುರ. ನಮ್ ನನ್ನ ಕೆಲಸ ಏನ್ ಮತ್ತೆ ಮನ್ಸ್
ಏ ತಡಕ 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 ಅಟ್ಟ ಅವಸರದಾಗ ಏಳ್ರ ಬಿಟ್ಟೇನ?
ತಡ್ಕೊಳಕ್ಕಾಗುದಿಲ್ಲ. ಅಲ್ಲ, ಬಾಳ ಹೇಲ್ ಬಂದಂಗತ್ತಿತ್ತು. ಎಲ್ಲಾರು ಹೋಗ್ ಬರ್ಬೇಕು. ನಮ್ಮ ರಘು ಕಲ್ ಹೇಳಿಕ್ಕಿ ಒಂದ್ ಬಾಟ್ಲಿ ನೀರ್ ಕುಡ್ಸಿಕ್ಕು.
ಅಲ್ಲ, ಮೊದಲ ಹೋಗ್ ಬರ್ಬೇಕಿಲ್ಲ, ಈಗ ನಿಂತ ನನಗೆ ಏನ್ ಬಂದೈತೆ?
ಮಾಡ್ಲಿ ಮಾಡ್ಲ ಹಾಳಾಗೋಗ್ಲಿ. ಆವಾಗಿಂತ ಉಕ್ಕಿ ಹೋಯ್ದೆ ಹಣ್ಣಾಗಿ ನಾನು.
ಏ ನಿಂದು ಈಟು ಉದ್ದ ಆಯ್ತಲ್ಲ ಮಾರ್ರೆ ಹೆಸರು.
ನಂದು ಹೆಸರು ಹಂಗೆ. ನಮ್ಮಪ್ಪ ಜನಿನ್ ಕಲ್ ಸಣ್ಣ ಕೈ ಹೇಳ್ತೀರ ಅನ್ಕೊಂಡು ಬೇಜಾರ್ ಮನ್ ದೊಡ್ಡ ಕಿಕ್ಕಿ ಹಂಗೆ.
ಹಾ, ಏನ್ ಉದ್ಯೋಗ ಮಾಡ್ತಿ?
ಹೌದು, ನನ್ಗೆ ಅಂತದಿಲ್ಲ. ಮಂತ್ರವಾದಿ ಮನಸ್ ಮಾಡ್ರಿ ನಿನ್ನ ಇಲ್ಲಿಂದ ಅಲ್ಲೂ ಕುಡ್ಸುವೆ. ಆದ್ರೆ ನಮ್ಮೂರು ಪಾರ್ಗೋಳು ಒಂದು ಹುಷಾರಿಲ್ಲ. ಇನ್ನಾಲೇನಾರು ಬಿಟ್ಟಿ ಅರ್ಶಿ ಗೊಂಜಿ ಆ ತಿತ್ತಿ ಎಲ್ಲ ಶೀಪ್ ಶೀಪ್ ಹತ್ತಾಕ್ಬಿಡುವ. ಆದ್ರೆ ಅಂತ ಜಾಗದಲ್ಲಿ ನಮ್ ಕೋಳಿ ಲಕ್ಷ್ಮಣ ಒಂದಿಲ್ಲ. ಅವನ್ ಮತ್ತೆ ಉಕ್ಕಿಲಾಡಿ ಉದ್ದು ಕಾಲು ಹಿಂಗೆ ಅಂತ ಮನುಷ್ಯವ.
ಅವಂದು ಉದ್ದಂದಿತ್ರ ಮುರಿಯಾಕೇನ?
ಆ
ಅವಂದು ಉದ್ದಿತ್ತಂದ್ರ ಲಟಕ್ ಪಟಕ್ ಚಟಕ್.
ಅವನು ಲಟಕ್ ಪಾಟಕ್ ಮಾಡ್ಕೊಂಬನಲ್ಲ, ಅವನು ತಿಕ್ಕ ಹೊಡೆದು ಕಳ್ಸುವ ಅಂತ ಮನುಷ್ಯ.
ಹಾ, ಎಲ್ಲಾರು ಹೊಡೆದಿರ್ಬೇಕಲ್ಲ, ಅವ ನಮ್ಮ ಮುಂದೆ ಹೊಡ್ಯಕ್ಕಾಗಲ್ಲ, ಅವಂದ ಠಂಕ್ ಅಂತ ಹೊಡೆದಿರ್ಬೇಕು.
ಗಾಡಿಗೆ ಮತ್ತೆ ಎಂತ ವ್ಯಾಪಾರ ಮಾಡ್ತೀನಿ ನೀನು?
ನಾನು ನೋಡಿಲ್ಲ ಕಾಯಿಪಲ್ಯ ಮಾರ್ತೀನಿ, ಆಮೇಲೆ ಟೊಮೆಟೊ ಸೌತಿಕಾಯಿ ಎಲ್ಲ ಮಾರ್ತೀನಿ. ಸೌತಿಕಾಯಿ ಇರೋರಿಗೆಲ್ಲ ಕೊಟ್ಬಿಟ್ಟೆ. ಇನ್ನು ಸ್ವಲ್ಪ
ಗಾಡಿಗೆ ಟೊಮೆಟೊ ಹೆಂಗ್ ಮಾಡಿ ಕೆ ಜಿಗೆ?
ಕೆಜಿಗೆ ನಲ್ವತ್ತು ರೂಪಾಯಿ.
ನಲ್ವತ್ತಂದ್ರೆ ನೂರು ಗ್ರಾಮ್ಗೆ ಆಯ್ತು.
ನೂರು ಗ್ರಾಮಿಗೆ ಏಟಾತ್? ನೂರು ಗ್ರಾಮಿಗೆ ಏಟಾತ್?
ನಾ ಹಾಳು ಬಿದ್ದೋಳೆ ವ್ಯಾಪಾರದ ಎಂತ?
ಆ ನೂರು ಗ್ರಾಮಿಗೆ ಎಟ್ಟಾತ್ ಹೇಳಿ?
ಹಾ, ನಾಲ್ಕು ರೂಪಾಯಿ.
ಇಲ್ಲ, ಎರಡೂವರೆ ರೂಪಾಯಿ ಆಯ್ತು.
ಹೆಂಗೆ ಇಡುವರೆ ಎತ್ತಿದು?
ಹಾ, ಎರಡೂವರೆ ಆತು.
ಇಲ್ಲ ಮಾರಿದ್ದದ ಐವತ್ತು ಗ್ರಾಮ್ ಹಾಳು ಬಿದ್ದೋಳೆ ನೀನು ಎಂತ ಮನುಷ್ಯ, ನಂಗೆ ಮೋಸ ಮಾಡ್ತಿ.
ನಮ್ಮ ಲೆಕ್ಕದಲ್ಲಿ ಎರಡೂವರೆ ಆತು.
ಗಾಡಿ ಮತ್ತೆ ಎಂತ ತಂದಿ?
ಹಾ, ಮತ್ತೆ ಮೆಣಸಿನ್ಕಾಯಿ.
ಅಯ್ಯಪ್ಪ, ಮೆಣಸಿನಕಾಯಿ ಬೇಡ, ನಮ್ ತುಕಾರಾಮ್ ಅಂತೆಲ್ಲ ತಿನ್ಕಂಡಿ. ಯಪ್ಪ ದೇವ್ರ, ಮೂಗ್ನಲ್ಲಿ ಪುಗ್ಲಲ್ಲಿ ಎಲ್ಲಾದ್ರಲ್ಲೂ ನೀರು. ಕಾಡೆಗೆ ನಮ್ಮಿವ ಶಿವಾನಂದಿವ ಟೈಲ್ಸ್ ಕೆಲ್ಸ ಕೊಟ್ಟು ಹೆಂಗ ಕೊಯ್ತಾ ಗೊಯಿಂಗ್ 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 ಅಂತ ಮನುಷ್ಯ. ಅವನೆಲ್ಲ ಕಡೆ ಒಂದ್ ಮಜ್ಜಿಗೆ ಹೇಳಿ ಅಂತಿನ ಒಂದ್ ಸಾಧಾರಣಕ್ಕೆ ಬಂದ. ಅದು ಪಾಪ ಮೆಣಸು ಕೊಟ್ಟೋಳು ಮತ್ತೆ ನಿಮ್ಮ ಅಬದಿಗೆ ನೋಡಿ.
ಇದು ಹುಬ್ಬಳ್ಳಿ ಸೈಡಿನ ಮೆಣಸಿನ್ಕಾಯಿ.
ಅದೇ ಹೇಳ್ದೆ, ಅಬದಿಗೆ ನೋಡಿ ಬಗ್ಗನೋಕಿಲ್ಲ ನಮ್ಗೆ ಬಗ್ಗಂಬೇಕು.
ಬಾಯಾಗಿಟ್ರ ಭೋಗ್ಗತ್ತಂಗ ಅಲ್ಲ. ಹಾ, ಅಂದ್ರೆ ಇವ ನೀವು ನೀವು ಏನೇನ್ ಮಾಡ್ತೀರಿ ಅಂದ್ರೆ ನಿಮ್ ಕಡೆ ಏನಾರ ಸೌತಿಕಾಯಿ ಪೌತಿಕ ಅದಾವನು?
ನಮ್ದು ಸೌತೆಕಾಯಿ ಇತ್ತು, ಆದ್ರೆ ನಮ್ದು ಇಟ್ಸಾನ್ ಸೌತೆಕಾಯಿ ಇಲ್ಲ.
ಹಾ,
ಸಾಧಾರಣ ಹಿಂಗ್ ಹಿಂಗಿರ್ತ, ನಿಂಗ್ ಬಂದ್ರೆ ಹಿಂಗ್ ಹಗುಲ್ ಮೇಲೆ ಹೊತ್ಕೋಗಂಗಿರ್ಬೇಕು.
ಸೌತಿಕಾಯ ಯವ್ವ, ಅಲ್ಲ, ನಮ್ಮಪ್ಪ ಯಾವ ಬೀಜ ಹಾಕ್ಯಾನ ಈಟ್ ಹುಟ್ಟೆವು.
ಹಾ, ಬೀಜ ಸೌತೆಕಾಯು. ನಿಮ್ಮ ಅಪ್ಪ
ನಿಮ್ಮ ಬೀಜರ ಎಂತಾವಿರ್ಬೇಕು, ನಿಮ್ಮ ಹೊಲಾರ ಎಂತದಿರ್ಬೇಕು, ನೀವ್ ಹೆಂಗಾರ ಬಿತ್ತಿರ್ಬೇಕು, ಎಂತ ಲಪ್ಪ ಎಂತ ಪಿಂಡ, ಅದು ಹಗಲ ಮೇಲೆ ಹೊತ್ಕೊಂಡು ಹೋಗ್ಬೇಕಂದ್ರ ನಿನ್ನ ಸೌತಿಕಾಯರ ಹೆಂಗಿರ್ಬೇಕು?
ನಮ್ದು ಇಲ್ಲಿ ಕೇಳು ಹೇಳ್ತಿ, ನಿಮ್ಮ ಅಪ್ಪ ಹಾಕು ಬೀಜ ಪಾಂಡು ಅಂಗಡಿದು, ನಮ್ದು ಪಾಂಡು ಅಂಗಡಿದಲ್ಲ.
ಹ್ಮ್
ನಮ್ಮ ಬಳೆ ಕೆರೆ ಹೆಂಗಸರು ವಾಟರ್ ಕೊಟ್ರೆ ಇಂತಿಂತದ್ ಕೊಯ್ದಿಕ್ಕು ಕೊಟ್ಟು ಕಡ್ದು ಬೀಜ ತೆಗ್ದಿಕ್ ಬಿಡ್ತಿರು.
ಯವ್ವ ನನಗ ಹಿಡಿಸ್ತ, ಯವ್ವ ನಿನ್ನ ಸೌತಿಕಾಯಿ ಹಿಡಿಸ್ತ.
ಮಾರೈತಿ, ನೀ ಹಂಗ್ ಮಾಡ್ಬೇಡ, ಮುಂದೆ ನಮ್ಮವೇ ನಮ್ಮಪ್ಪ ಎಲ್ಲ ಕೂತಿರು, ನನ್ನ ಮೊದ್ಲು ಎಳೆ ಉಳ್ಸು, ಸಿಟ್ಟು ಬಂದ್ರಪ್ಪ ಕಿಡಕ್ ಬಿಡುವೆ.
ಹ್ಮ್,
ಕಾಡೆಗೆ ಹೆಂಗೆ ಲವ್ ಎಲ್ಲ ಮಾಡಿ ಹೆಂಗೆ
ಅದೇ ನೀನ್ ನೋಡಿದ ಕೂಡ ನನಗೂ ಹಂಗ ಅನ್ಸತೈತಿ.
ಖಾರೆ ಹೇಳು, ನಾನ್ ಮಂತ್ರವಾದಿ, ನಿನ್ ಕೈ ಕೊಡು ನೋಡಿ ಬಿಡ್ತಿ. ಇದೇನು ಹಾಳು ಬಿದ್ದವಳಪ್ಪ ಹಿಂಗಾಲ ಇರೋಕಿಲ್ಲ, ದಡ್ಡಗಾರ ಇದೆ ಅಂತದ್ದು ನಮ್ಮ ಪಾಂಡವ್ರ ಹಟ್ಟಿ ಬದಿ ಹೋಗಿದ್ದು.
ಯಾರವ ಪಾಂಡು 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 ಅನ್ಕೊಂಡು?
ಅವ ನಮ್ಮ ಮ್ಯಾನಿ ಪೋಕೋ ಪ್ಯಾಂಟ್ ಆ ಪಾಂಡು. ಹಾ, ಕಾಡೆಗ ಒಂದು ಬರೀ ಹೋಶಿ ಆಡುದು ಐದೇ ರೂಪಾಯಿ, ಎಪ್ಪತ್ತೊಂದು ಕಾಡಿದ್ರೆ ಬಂದ್ರೆ ಯಾವುದು ಹದಿನೇಳು ಬಂತಂದ್ರೆ ಹಾಳಾಗೋಗ್ಲಪ್ಪ, ಎಪ್ಪತ್ತೊಂದು ಕಾಡಿತ್ತೆ ಹದಿನೇಳು ಬಂತು ಅಂಬುದು ನಮ್ಮ ವೆಹಿಕಲ್ ಬಣ್ಣನೆ ಮಾಡಕ ಹೋಗುದು.
ಅಂತ ಪಾಂಡು, ಇದಕ್ಕೊಂದ್ ಕೆಲಸ ಮಾಡು. ಜನದ ದೃಷ್ಟಿ ಬಾಳ್ ಬಿದ್ದಿದ್ದು, ಇದು ಸಾಧಾರಣ ಹಂಗ ಬಿಡುಗಡೆ ಮಾಡೋಕಾಗ. ನೀನೇನ್ ಕೆಲಸ ಮಾಡಿ ಹೇಳಿ, ನಾಳೆಗೆ ನಮ್ಮನೆ ಬಂದು ಮಂಡಲದೊಳಗೆ ಕೂತ್ರೆ ಅದು ಎಲ್ಲ ನಾನು ಬಗೆಹರಿಸ್ಕೊಡ್ತೀನಿ.
ಏನು
ಮತ್ತೊಂದೇನು, ಇದು ಸಾಧಾರಣ ಹಂಗೆಲ್ಲ ಮಾಡೋಕಾಗ, ಎಲ್ಲ ಬಿಚ್ಚಿ ಬಿಚ್ಚಿ ನೋಡ್ಬೇಕು. ಇದು
ಏನ?
ಬಿಚ್ಚುದಂದೇನು ಕಪಡ ಮಾಡಿ ಅದಲ್ಲ, ಕೈ ರೇಖೆನ ಅಡ್ಡಡ್ಡಿದ್ದಲ್ಲ ರೇಖೆನ ಒಂದು ಎ ಫೋರ್ ಸೈಜ್ ಅಡಿಯಲ್ಲಿ ಬಿಡಿಸ್ಬೇಕು.
ನೀವು ಸನ್ಯಾಸಿಗಳು?
ಸನ್ಯಾಸಿ ಅಲ್ಲ, ನೀ ತಪ್ಪು ತಿಳ್ಕೊ, ಮಂತ್ರವಾದಿ.
ಹ್ಮ್.
ಅದೇ ಹೇಳಿದ್ನಲ್ಲ, ಮನ್ಸು ಮಾಡ್ರು ನೀನು ಇಲ್ಲಿಂದಲ್ಲೂ ಕುಳ್ಸ, ಅಲ್ಲಿಂದಲ್ಲೂ ಕುಳ್ಸ, ಆದ್ರೆ ಬಾಳ್ ಬೇಡ, ಅಲ್ಲಿ ನಮ್ಮನಿತ್ತು ಕಾಂಗಾರ ಮನೆ ಅಂತ ಕೂತ್ಕೊಂಡ್ರೆ ಎದುರ್ಕಿ.
ಮತ್ತೆ ಮಾಲೆ ಎಲ್ಲ ಹಾಕಿದೀರಾ?
ನಾ ಬೆಳಗ ಮಾಲೆ ಹಂಗೆ ಹಾಕುದು, ನಾವು ನಿಮ್ಮಂತವ್ರು ನೋಡಿದಾಗ ಹಂಗ ಮಾಲೆ ದೊಡ್ಡ ದೊಡ್ಡ ಸರ ಎಲ್ಲ ಹಾಕಂತ್ಯ.
ಕರ್ರಿ ಬಟ್ಟೆ ಎಲ್ಲ ಹಾಕಿರ ಅಯ್ಯಪ್ಪ ಸ್ವಾಮಿಗತೆ.
ನಾವು ಕರಿ ಬಿಟ್ಟು ಅಯ್ಯಪ್ಪ ನೀ ಇಲ್ಲಿ ನೋಡ್ದು ಕರಿ, ಮತ್ ಬೇರೆ ಕಡೆಗೆ ಹೇಳ್ಬೇಡ, ಮತ್ತೆ ಸರಿ ಹಾಕಲ್ಲ.
ಹಂಗ ನನಗೆ ಯಾಕೋ ನಿಮ್ಮ ಮೇಲೆ ಲವ್ ಆಗಾಕತ್ತೈತಿ.
ಹಂಗಾರ ಹಂಗಾರಿಗೊಂದು ನಿಂತಲೇ ಕೆಡಿಕ ಬಿಡುವ.
ಹಾ, ಹಂಗೆ ಆಗ್ಲಿ.
ಹಾ ಆಯ್ತು, ಹೊಡಿ ಆ ಪರ್ದೆ ಎತ್ತ ಬವ.